ಹೈಡ್ರೋಜನ್ ಟೆಕ್ನಾಲಜಿ ಭವಿಷ್ಯದಲ್ಲಿ ಬಹಳ ಅನುಕೂಲವಾಗುವ ಟೆಕ್ನಾಲಜಿಯಾಗಿದೆ. ಇದನ್ನು ಭವಿಷ್ಯದಲ್ಲಿ ಕಾರ್ಯರೂಪಕ್ಕೆ ತರಲು ದೇಶದ ಮೂಲೆ ಮೂಲೆಗಳಿಂದ ಅನೇಕ ಮಂದಿ ಸಂಶೋಧಕರು, ವಿಜ್ಞಾನಿಗಳು ಪ್ರಯೋಗಗಳನ್ನು ನಡೆಸುತ್ತಿದ್ದಾರೆ. ಇವರೆಲ್ಲರನ್ನೂ ಒಟ್ಟುಗೂಡಿಸಿ ಒಂದೇ ಕಡೆ ಕಾರ್ಯಾಗಾರವನ್ನು ಇಂದು ಬೆಂಗಳೂರು ಹೊರವಲಯದ ಅಲಯನ್ಸ್ ಕಾಲೇಜಿನಲ್ಲಿ ನಡೆಸಲಾಗಿದೆ. ಹೈಡ್ರೋಜನ್ ರಿಯಲ್ ಟೆಕ್ನಾಲಜಿ ಕಾರ್ಯಾಗಾರವನ್ನು ಇಸ್ರೋ ಅಧ್ಯಕ್ಷರಾದ ಡಾಕ್ಟರ್ ವಿ ನಾರಾಯಣ್ ಅವರಿಂದ ಉದ್ಘಾಟನೆ ಮಾಡಿಸಲಾಯಿತು. ಈ ಕಾರ್ಯಾಗಾರದಲ್ಲಿ ವಿಜ್ಞಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಹ ಚರ್ಚಿಸಲಾಗಿದೆ. ಜೊತೆಗೆ ಸಂರಕ್ಷತೆ ಹಾಗೂ ವೈಜ್ಞಾನಿಕ ಅಂಶಗಳು ಅಲ್ಲದೆ ಹೈಡ್ರೋಜನ್ ಟೆಕ್ನಾಲಜಿಯಿಂದ ಆಗುವ ಅನುಕೂಲಗಳು ಹಾಗೂ ಅದನ್ನು ಯಾವ ರೀತಿಗೆ ಕಾರ್ಯರೂಪಕ್ಕೆ ತರಬೇಕೆಂಬ ಬಗ್ಗೆ ಬಂದಿದ್ದ ಅನೇಕ ಮಂದಿ ಗಣ್ಯರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎರಡು ಸಾವಿರದ ಎಪ್ಪತ್ತರ ವೇಳೆ ಇಂಗಾಲರಹಿತ ಪರಿಸರವನ್ನು ಮಾರ್ಪಾಡು ಮಾಡುವ ಉದ್ದೇಶದಿಂದ ಹೈಡ್ರೋಜನ್ ಬಗ್ಗೆ ಈಗಾಗಲೇ ಅನೇಕ ಸಂಶೋಧನೆಗಳು ನಡೆಸಲಾಗುತ್ತಿದ್ದು, ಯಾವುದೇ ವಸ್ತುಗಳನ್ನು ಸುಟ್ಟಾಗ ಕಾರ್ಬನ್ ಡೈಆಕ್ಸೈಡ್ ಹೊರಬರ್ತದೆ. ಆದರೆ ಹೈಡ್ರೋಜನ್ ಇಂಧನ ಸುಟ್ಟರೆ ಕೇವಲ ನೀರಿನ ಹನಿಗಳು ಮಾತ್ರ ಉತ್ಪತ್ತಿಯಾಗುತ್ತವೆ. ಇದರಿಂದ ಪರಿಸರಕ್ಕೆ ಯಾವುದೇ ರೀತಿಯ ಹಾನಿ ಇರುವುದಿಲ್ಲ. ಇದರಿಂದಲೇ ಉತ್ಪಾದನೆ ಜೊತೆಗೆ ಬಳಕೆ ಮುಂದಿನ ದಿನಗಳಲ್ಲಿ ಒಂದು ರೀತಿ ಅತಿ ದೊಡ್ಡ ಕ್ರಾಂತಿಯಾಗುವ ಸಾಧ್ಯತೆ ಇದೆ. ಇದನ್ನು ನಮ್ಮ ದೇಶದಲ್ಲಿ ಬಳಸುವುದರಿಂದ ಮುಂದಿನ ದಿನಗಳಲ್ಲಿ ದೇಶದಲ್ಲಿರುವ ಪರಿಸರ ಮಾಲಿನ್ಯ ಕಡಿಮೆಯಾಗುವ ಸಾಧ್ಯತೆ ಇದೆ. ಈ ವಿಚಾರವನ್ನು ಪರಸ್ಪರ ವಿನಿಮಯ ಮಾಡಿಕೊಂಡ ವಿಜ್ಞಾನಿಗಳು ಹಾಗೂ ಗಣ್ಯರು ಮುಂದಿನ ದಿನಗಳಲ್ಲಿ ಇಂತಹ ಮತ್ತಷ್ಟು ಕಾರ್ಯಾಗಾರ ಏರ್ಪಾಡು ಮಾಡುವ ಯೋಜನೆ ಹಮ್ಮಿಕೊಂಡಿದ್ದಾರೆ.
That will not be even co-created. But what we can do is, like the way law of conservation of energy says, energy can neither be created nor be
सरकार ने हाइड्रोजन मिशन जो लॉन्च किया है, उन्नीस हज़ार दो सौ करोड़ रुपए का मिशन है। उसमें जो ऑब्जेक्टिव है ये है कि हाइड्रोजन को हम विभिन्न सेक्टर्स में उसका उपयोग करें। हाइड्रोजन को प्रोडक्शन करने के प्लांट लगाए हैं, ज़्यादा से ज़्यादा इलेक्ट्रोलाइजर्स की इंडस्ट्री अपने यहाँ सेट पे करें, उन इलेक्ट्रोलाइजर्स को यूज़ के हाइड्रोजन प्रोडक्शन के प्लांट लगाएं जो कि ग्रीन हाइड्रोजन प्लांट्स। इसलिए तीन हाइड्रोजन वैली प्रोजेक्ट्स इसमें इस मिशन में लॉन्च की गई हैं। एक है कि पचास मेगावाट तक की बनाएंगे, फिर सौ मेगावाट बनाएंगे, उसके बाद पाँच सौ मेगावाट बनाएंगे। तो ये कैपेसिटी है। ये वैली प्रोजेक्ट्स में हम लोगों ने चैलेंज मोड में इंडस्ट्रीज़ को इन्वॉल्व किया है और ये वैली अलग अलग रीजन्स ऑफ the country में इनका विकास हो रहा है। हाइड्रोजन प्रोडक्शन के लिए भी।
ಯೂನಿವರ್ಸಿಟಿ ಮತ್ತು I I S C ಮತ್ತು ಕಂಬಸ್ಟನ್ ಇನ್ಸ್ಟಿಟ್ಯೂಟ್ ಇಂಡಿಯನ್ ಚಾಪ್ಟರ್, ಈ ಮೂರು ಜನ ಸೇರಿ ನಾವೊಂದು ಹೈಡ್ರೋಜನ್ ಮೇಲೆ ಒಂದು ವರ್ಕ್ಶಾಪ್ನ ಮಾಡ್ತಾ ಇದ್ದೀವಿ. ಸೊ ಈಗೇನು ನಾವು <clears throat> hydrogen ಬಗ್ಗೆ ಮಾತಾಡ್ತಾ ಇದ್ದೀವಿ.
ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ಈ ಹೈಡ್ರೋಜನ್ ಅನ್ನೋ ಒಂದು ಲೈಕ್ ವಿಷಯ ಏನಿದೆ, that will be the most future energy ಅಂತ ಅಂದ್ಕೊಂಡಿದ್ದೀವಿ. ಸೊ ಟೂ ತೌಸಂಡ್ ಸೆವೆಂಟಿಲಿ ಕಾರ್ಬನ್ ಫ್ರೀ ಇಂಡಿಯಾ ಅಂತ ಹೇಳ್ಬಿಟ್ಟು ನಾವೇನು ಟಾರ್ಗೆಟ್ ಇಟ್ಕೊಂಡಿದ್ದೀವಿ, ಅದಕ್ಕೆ ಸೊಲ್ಯೂಷನ್ ಏನು ಅಂತ ನಾವು ಹುಡುಕ್ತಾ ಹೋದರೆ ಹೈಡ್ರೋಜನ್. Because ಹೈಡ್ರೋಜನ್ನ ನಾವು ಬರ್ನ್ ಮಾಡಿದಾಗ, ಅದು ಇಂಟರ್ನಲ್ ಕಂಬಷನ್ ಇಂಜಿನಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಫಾರ್ಮಲ್ಲಿ ಆಗಿರ್ಬೋದು, ಹೈಡ್ರೋಜನ್ನ ಬರ್ನ್ ಮಾಡಿದಾಗ ನಮಗೆ ಯಾವುದೇ ತರಹದ ಕಾರ್ಬನ್ ಬರೋದಿಲ್ಲ. ಸೊ ನಮಗೆ ಬರೋ ಅಂಥದ್ದು ಜಸ್ಟ್ ವಾಟರ್ ವೇಪರ್ಸ್ ಮಾತ್ರ. ಸೊ ಆ ವಿಷಯವಾಗಿ ಇಲ್ಲಿ ನಾವು ಹೈಡ್ರೋಜನ್ ಬಗ್ಗೆ ಮಾತಾಡೋದಕ್ಕೆ ಎಲ್ಲ ಅಕಾಡೆಮಿಷಿಯನ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ರಿಸರ್ಚ್ ಆಗಿರ್ಬೋದು, ಇಂಡಸ್ಟ್ರೀಸ್ ಆಗಿರ್ಬೋದು, ಇವರೆಲ್ಲರೂ ಒಂದು ಕಡೆ ಸೇರಿದ್ದಾರೆ. Because ಈ ಎಲ್ಲ ನಾನು ಏನೇನು ಹೇಳಿದೆ, ಅವರೆಲ್ಲರೂ ಒಂದೊಂದು ಕಡೆ ರಿಸರ್ಚ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲರನ್ನೂ ಒಂದು ಕಾಮನ್ ಪ್ಲಾಟ್ಫಾರ್ಮಿಗೆ ತಂದು ಅವ್ರ ಮಧ್ಯೆ ಇರುವಂಥ ಗ್ಯಾಪ್ಗಳನ್ನ ಫಿಕ್ಸ್ ಮಾಡೋದೇ ಈ ವರ್ಕ್ಶಾಪ್ನ ಮುಖ್ಯ ಉದ್ದೇಶ. ಇದರಲ್ಲಿ scientist from D R D O ಮತ್ತು ಇಸ್ರೋ ಹಾಗೂ ಹಲವಾರು ದೇಶದಾದ್ಯಂತ ಹಲವಾರು ಏನು ರಿಸರ್ಚ್ ಸ್ಕಾಲರ್ಸ್ ಇರ್ಬೋದು, ರಿಸರ್ಚರ್ಸ್ ಇರ್ಬೋದು, ಬಂದು ಸೇರಿಕೊಂಡು ಇದೊಂದು ವರ್ಕ್ಶಾಪ್ನ ಮಾಡ್ತಾ ಇದ್ದೀವಿ.
ಇವತ್ತಂದರೆ ಇವತ್ತು ಅಫಿಷಿಯಲಿ ಅದಕ್ಕೆ
ಇವತ್ತು ಅಫಿಷಿಯಲಿ ಅದಕ್ಕೆ ಒಂದು ಇನಾಗ್ರೇಷನ್ ನಡೀತು. ಸೊ ನೀವು ನೋಡಿರ್ಬೋದು, ಕಲೈ ಸೆಲ್ವಿ ಮ್ಯಾಮ್ ಆಗಿರ್ಬೋದು, ವಿ ಕೆ ಸರಸ್ವತ್ ಸರ್ ಆಗಿರ್ಬೋದು, ಅಥವಾ ನಾರಾಯಣ್ ಸರ್ ಆಗಿರ್ಬೋದು, ಇಸ್ರೋ ಚೇರ್ಮನ್. ಸೊ ಈ ಎಲ್ಲ ಮುಖ್ಯ ಯಾರ್ಯಾರು ಇಂಡಿಯಾದಲ್ಲಿ ಪಾಲಿಸಿ ಆಗಿರ್ಬೋದು, ಹೈಡ್ರೋಜನ್ ಅಥವಾ ಸೈನ್ಸ್ ಬಗ್ಗೆ ಯಾರ್ಯಾರು ವರ್ಕ್ ಮಾಡ್ತಾ ಇದ್ದಾರೆ, ಅವರೆಲ್ಲ ಇವತ್ತು ನಮ್ಮ ಈ ಒಂದು ವರ್ಕ್ಶಾಪ್ ಇನಾಗ್ರೇಷನ್ಗೆ ಬಂದಿದ್ದಾರೆ. ಸೊ ಇದೊಂದು ಲೈಕ್ ತುಂಬ ಮುಖ್ಯವಾದ ಟಾಪಿಕ್ ನಾವೇನು ಡಿಸ್ಕಸ್ ಮಾಡಬೇಕಾಗಿದೆ. ಸೊ ಅದರಿಂದ ಇದ್ರದ್ದು ಉದ್ದೇಶ ಏನಿದೆ ಅದನ್ನು ನಾವು ಪೂರೈಸ್ತೀವಿ ಅಂತ ಅಂದ್ಕೊಂಡಿದ್ದೀವಿ.
ಸರ್, ಅದು ಇನ್ ಫ್ಯೂಚರ್ ಈಗ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಇವಾಗ ವರ್ಕ್ಶಾಪ್ ಮಾಡ್ತೀವಿ.
ಹಾಂ,
ಸೊ ಇನ್ ಫ್ಯೂಚರ್ ಮತ್ತೆ ಹಿಂಗೆ ನೀವೆಲ್ಲ ಸೇರಬೇಕು, ಅದು ಇದ್ರ ಬಗ್ಗೆ ಮತ್ತೆ ಡಿಸ್ಕಷನ್ಸ್ ಆಗಬೇಕು, ಅದು ಕಾರ್ಯರೂಪಕ್ಕೆ ಬರಬೇಕು ಅಂದರೆ ಮುಂದೆ ಯಾವ ರೀತಿ ಸರ್?
ನಾವು ಅದೇ ಇನಾಗ್ರೇಷನಲ್ಲಿ ಯಾ ನಾವು ಇನಾಗ್ರೇಷನಲ್ಲಿ ಮೆನ್ಷನ್ ಮಾಡಿದ್ವಿ ಅಂತ ಕಾಣುತ್ತೆ. ಈ ವರ್ಕ್ಶಾಪ್ ಒಂದು ಬಿಗಿನಿಂಗ್ ಅಷ್ಟೇ, ಇದು ಎಂಡ್ ಅಲ್ಲ. Because twenty twenty six ನವಂಬರಲ್ಲಿ ನಾವು ಇನ್ನೊಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇದೇ ಟಾಪಿಕ್ ಮೇಲೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ಯಾವ್ಯಾವ ವಿಷಯಗಳನ್ನ ನಾವು ಮಾತಾಡ್ತೀವಿ ಅದನ್ನು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಕಾರ್ಯರೂಪಕ್ಕೆ ತರಬೇಕು ಅನ್ನೋದೇ ಒಂದು ಮುಖ್ಯ ಉದ್ದೇಶ. ಹಾಗೂ ಲೈಕ್ ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಏನು ನ್ಯಾಷನಲ್ ಮಿಷನ್ ಆಫ್ ಹೈಡ್ರೋಜನಲ್ಲಿ five million metric tons hydrogen production ಆಗಬೇಕು, ಅಥವಾ ಹತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರ ಏನು ಮೀಸಲಾಗಿ ಇಟ್ಟಿದೆ, ಅದನ್ನು ಪ್ರಾಪರಾಗಿ ಯುಟಿಲೈಸ್ ಮಾಡಿಕೊಂಡು ಅವ್ರದ್ದೇನು ಅಚೀವ್ ಲೈಕ್ ಟಾರ್ಗೆಟ್ ಇಟ್ಟಿದ್ದಾರೆ ಅದನ್ನು ಅಚೀವ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಕೊಡೋಕ್ಕಾಗುತ್ತೆ ಅದನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೇವೆ.
ಸರ್, ನಿಮ್ಮ ಹೆಸರು ಮತ್ತು
ನನ್ನ ಹೆಸರು ಡಾಕ್ಟರ್ ಯೋಗೀಶ್ ಅಂತ. ನಾನಿಲ್ಲಿ ವಿಜ್ಞಾನಿ ಹಾಗೂ ಪ್ರಾಧ್ಯಾಪಕರಾಗಿ ವರ್ಕ್ ಮಾಡ್ತಾ ಇದ್ದೀನಿ. Thank you sir.